ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕಮೆಂಟಲ್ಲಿ ಕೇಳಿದ್ರು ಯಾರೋ, thread piping ತುಂಬ ಚೆನ್ನಾಗಿ ಕೊಟ್ಟಿದ್ದೀರಾ, thread piping ನೀವು ಅಂಗಡಿಯಿಂದ ತರ್ತೀರಾ ಅಥವಾ ಮನೇಲಿ ಮಾಡ್ಕೊತೀರಾ ಅಂತ. ನಿಮಗೆ ಗೊತ್ತು, ತುಂಬ ದಿನದಿಂದ ನೋಡೋರಾದರೆ ಗೊತ್ತು, thread piping ಮಾಡೋದಕ್ಕೆ ನಾನು ಬೇರೆ ಬೇರೆ gold colour, silver colour, copper colour ಎಲ್ಲ ಬಟ್ಟೆಗಳನ್ನು ತಂದಿಟ್ಕೊಂಡಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಅಂಗಡೀಲಿ ತರಲ್ಲ. ಅಕಸ್ಮಾತ್ ಕೆಲವೊಂದು ಸಲ ಏನಾಗುತ್ತೆ, ಸೇಮ್ ಸೀರೆಲೇ ಪ್ಯಾಚ್ ವರ್ಕಿಗೆ ಅಂತ ಹರ್ಕೊಂಡಿರ್ತೀನಲ್ಲ, ಅದ್ರಲ್ಲಿ ಕೂಡ ಮಾಡ್ತೀನಿ. ಇಲ್ಲ ಅಂದರೆ ಗೋಲ್ಡ್ ಯಾವ್ದು ಮ್ಯಾಚ್ ಆಗುತ್ತೋ ಅದಕ್ಕೆ ಅದನ್ನು ನಾನು stitch ಮಾಡಿಕೊಂಡು ಮಾಡ್ತೀನಿ. thread piping ಮಾಡೋದಕ್ಕೆ ಈ ರೀತಿ ನಿಮಗೆ ಥ್ರೆಡ್ ಸಿಗುತ್ತೆ. ಇದರೊಳಗೆ ಎರಡು ಸೈಜ್ ಸಿಗುತ್ತೆ. ಇದು ಬಂದು ಸಣ್ಣಗಿರೋದು, ಇದು ನನಗೆ ತುಂಬ ಇಷ್ಟ ಆಗೋದು ಈ ಸೈಜು. ಇನ್ನೊಂದು ಸೈಜ್ ಕೂಡ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ನೋಡ್ತಾ ಇರ್ಬೋದು ವೇರಿಯೇಷನ್ನು ನಿಮಗೆ ಸ್ವಲ್ಪ ಅಷ್ಟೇ, ಒಂದು ಪಾಯಿಂಟ್ ಅಷ್ಟು ದಪ್ಪ ಇದೆ, ತುಂಬ ಏನಲ್ಲ. ಇದಕ್ಕಿಂತ ಇದೊಂದು ಪಾಯಿಂಟ್ ಅಷ್ಟು ದಪ್ಪ ಇರುತ್ತೆ. ಇದಾದರೂ ಓಕೆ, ಇದಾದರೂ ಓಕೆ, ತೊಂದರೆ ಇಲ್ಲ. ಆದರೆ ನಾನು ಇದನ್ನು ಕೆಲವೊಂದಕ್ಕೆ ವೆಲ್ವೆಟ್ಟು ಆ ಥರದವಕ್ಕೆಲ್ಲ ಇದನ್ನು ಯೂಸ್ ಮಾಡ್ತೀನಿ. ಇದನ್ನು ವೆಲ್ವೆಟ್ಟಿನ ಏನಾದರೂ ಯೂಸ್ ಮಾಡಿದ್ರೆ ಕಾಣಿಸೋದೇ ಇಲ್ಲ, ಒಳಗಡೆ ಹೋಗಿ ಸೇರ್ಕೊಂಡಂಗೆ ಆಗ್ಬಿಡುತ್ತೆ. ಮತ್ತು ರೇಷ್ಮೆ ಸೀರೆಗಳಾಗಿರ್ಬೋದು, ಮಿಕ್ಕಿದ್ದೆಲ್ಲ ಪ್ಯಾಚ್ ವರ್ಕಿಗೆಲ್ಲ ನಾನು ಇದನ್ನು ಯೂಸ್ ಮಾಡ್ತೀನಿ. ವೆಲ್ವೆಟ್ ಅಂತ ಬಂದಾಗ ಸ್ವಲ್ಪ ದಪ್ಪಾಗಿರೋದನ್ನ ಯೂಸ್ ಮಾಡ್ತೀನಿ. ಈಗ ನಾನು ತೋರಿಸ್ತಾ ಇರೋದು ಇದರಲ್ಲಿ ಯಾವ ರೀತಿ thread piping ಮಾಡೋದನ್ನು ಅಂತ ತೋರಿಸ್ತೀನಿ. ಆದಷ್ಟು ಸಣ್ಣದಾಗಿರೋ ಥ್ರೆಡ್ ಪೈಪಿಂಗನ್ನು ನೋಡಿ ತೆಗೆದುಕೊಳ್ಳಿ. ಒಂದು thread piping ಬಂದು ಇದು ಬಂದು 50 ರುಪೀಸು. ಆಮೇಲೆ ನೀವು 5, 6 ಈ ಥರ ತೆಗೆದುಕೊಂಡ್ರೆ 4 ಹಾಕ್ಕೊಡ್ತಾರೆ. ಒಂದು ಬಾಕ್ಸ್ ತಗೊಂಡ್ರೆ 6 ಇರುತ್ತೆ ಒಂದು ಬಾಕ್ಸಲ್ಲಿ, 40 ರೂಪಾಯಿ ಹಾಕ್ಕೊಡ್ತಾರೆ. ಅಥವಾ ನೀವು ಒಂದೊಂದು ಉಂಡೆ ತೊಗೊತೀನಿ ಅಂದರೆ 50 ರೂಪಾಯಿ ಹಾಕ್ಕೊಡ್ತಾರೆ. ನೀವು ಅಕಸ್ಮಾತು ಇದು ಇಷ್ಟೇ ಪೀಸ್ ಇದೆ, ಈ ಪೀಸಲ್ಲಿ ಯಾವ ರೀತಿ thread piping ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಅಕಸ್ಮಾತು ನೀವು ಸೀರೆಲ್ಲ ಏನಾದರೂ ಕಟ್ ಮಾಡಿಕೊಂಡು stitch ಮಾಡಬೇಕು ಅಂದರೆ ಇಷ್ಟು ಬಟ್ಟೆ ಆದರೂ ಸಾಕು, ನೀವು ಥ್ರೆಡ್ ಪೈಪಿಂಗನ್ನು ಮಾಡ್ಕೊಬೋದು. ಅದಕ್ಕೂ ಮೀರಿ ಅಕಸ್ಮಾತ್ ನೋಡಿ, ಇಲ್ಲಿ ನಾನು ಗೋಲ್ಡು ಏನು ಇದನ್ನು ನಾನು ಮೊನ್ನೆ ಹೊಲ್ಕೊಂಡಿದ್ನಲ್ವ, ತೋರಿಸ್ತೀನಿ. ಈ ರೀತಿ ಏನು ಹೊಲ್ದಿಟ್ಕೊಂಡಿದ್ದೀನಿ, ಈ ಥರ ಹೊಲ್ದಿಟ್ಕೊಂಡಿದ್ದೀನಲ್ವಾ, ಇದರಲ್ಲಿ ಒಂದು ಪೀಸು ಈ ಎಡ್ಜಲ್ಲಿ ಏನಿದೆ ತುಂಬ ಈಸಿಯಾಗಿ, ಅದಾದರೆ ಫುಲ್ಲು ಕಟ್ ಮಾಡ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ನೋಡಿ ಒಂದು ಪೀಸನ್ನು ಈ ರೀತಿ ಕಟ್ ಮಾಡ್ಕೊಂಬಿಟ್ರೆ ಒಂದು ಬ್ಲೌಸ್ಗೆ ಆರಾಮಾಗಿ ಸಾಕಾಗುತ್ತೆ ಫ್ರೆಂಡ್ಸ್. ಇದು ಲೆಂತಿಯಾಗಿ ನನಗೆ ಸಿಗುತ್ತೆ. ನೀವು ಬೇಕು ಅಂದ್ರೆ ಲೂಸ್ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಇದೊಂದು ಪೀಸು ಬೇಕು ಅಂದರೆ ಜಾಯಿಂಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಒಂದು ಬ್ಲೌಸ್ಗೆ ನಾರ್ಮಲ್ಲಾಗಿ ಬ್ಲೌಸ್ಗೆ ಏನು ಬೇಕೋ ನೋಡಿ, ಒಂದು ಲೇಯರು ಇಷ್ಟು ಎಲ್ಲೂ ಕೂಡ ಪ್ಯಾಚ್ ಆಗ್ದಂಗೆ 1.25 ಮೀಟ್ರಷ್ಟು ಸಿಗುತ್ತೆ ಫ್ರೆಂಡ್ಸ್. ನಮಗೆ ಸಾಕಾಗುತ್ತೆ ಒಂದು ಬ್ಲೌಸ್ಗೆ. ಈಗ ಫಸ್ಟು ಇದರಲ್ಲಿ ಗೋಲ್ಡಲ್ಲಿ ಮಾಡಿ ತೋರಿಸ್ತೀನಿ, ಆಮೇಲೆ ಇದರಲ್ಲಿ ಕಟ್ ಮಾಡಿ ಯಾವ ರೀತಿ ಹೊಲಿಯೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ಮತ್ತು ಇನ್ನೊಂದು ಹೇಳಬೇಕು, ನೀವು ಒನ್ ಸೈಡೆಡ್ ಫೂಟ್ ಆದರೂ ಯೂಸ್ ಮಾಡ್ಬೋದು, ಈ ಥರ ಒನ್ ಸೈಡೆಡ್ ಫೂಟ್ ಆದರೂ ಯೂಸ್ ಮಾಡ್ಬೋದು. ನಾನು ರೇರ್ ಅಂದರೆ ಈ ಫೂಟಲ್ಲೇ ಏನು ನಾರ್ಮಲ್ಲಾಗಿ ಇದೆಯಾ ಆ ಫೂಟಲ್ಲೇ ನಾನು ಸ್ಟಿಚ್ಚನ್ನು ಮಾಡ್ತೀನಿ. ನಾರ್ಮಲ್ ಏನು ಫೂಟು ಇದೆಯೋ ಇದರಲ್ಲೇ ನಾನು ಸ್ಟಿಚ್ ಮಾಡ್ತೀನಿ. ಅಬ್ಸರ್ವ್ ಮಾಡ್ಬೋದು, ನನ್ನ ಓಲ್ ಮಿಷಿನ್ ಓಲ್ ಅಂತ ಏನಿದೆ ಅದು ಬಂದು ಈ ಸೈಡಲ್ಲಿದೆ, ತೋರಿಸ್ತೀನಿ ನೋಡಿ. ನಾನು ಎಡ್ಜಿಗೆ, ಈ ಎಡ್ಜಿಗೆ ಹಾಕ್ಕೊಂಡಿದ್ದೀನಿ. ಈ ಫೂಟಿನ ಪಾದ ಬಂದು ಈ ಸೈಡ್ದು ಪಾದ ಬಂದು ನೋಡಿ, ಸೂಜಿ ಈ ಕಡೆ ಒಂದು ಸ್ವಲ್ಪ ಗ್ಯಾಪ್ ಇಟ್ಕೊಂಡಿದ್ದೀನಿ, ಈ ಕಡೆ ಗ್ಯಾಪ್ ಇಟ್ಕೊಂಡು ಈ ಕಡೆ ಎಡ್ಜಿಗೆ ಬರೋ ಥರ ಸೂಜಿ ಬರೋ ಥರ ನೋಡ್ಕೊಂಡಿದ್ದೀನಿ. ಈಗ ನೋಡಿ, ಸೂಜಿನ ಇಟ್ಟಾಗ ನನಗೆ ಇಲ್ಲಿ ಸ್ಪೇಸ್ ಸಿಕ್ತು ನೋಡಿ, ಇಲ್ಲಿ ಸ್ಪೇಸ್ ಸಿಕ್ತು ಈ ಕಡೆ. ಇಲ್ಲಿ ನಾನು thread piping ಮಾಡ್ಕೊತೀನಿ. ಈ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ ನಾನು. ನೀವು ಯಾವ ರೀತಿ ಸೆಟ್ ಮಾಡ್ಕೊತೀರಾ ಅಂದರೆ, ನೀವು ಅದು ಒಂದು ಸ್ವಲ್ಪ ನೀವೇನಾದರೂ ಒಂದು ಫೂಟ್ಗೆ ಏನು ಮಾಡ್ಬೋದು, ಒಂದು ಸ್ವಲ್ಪ ಬಟ್ಟೆನೋ ಅಥವಾ ಏನಾದರೂ ಹಾಕಿ ಮಾಡ್ಕೊಬೋದು. ತೋರಿಸ್ತೀನಿ ರೀ ನಾನು. ನೋಡಿ, ನಿಮ್ಮ ಹತ್ರ ನಾರ್ಮಲ್ ಫೂಟ್ ಅಂದರೆ ಇದು ನಾರ್ಮಲ್ ಆಗಿ ನನಗೆ ಈ ಜಾಕ್ ಮಿಷಿನ್ಗೆ ಕೊಟ್ಟಿದ್ದಂಥ ಫೂಟ್ ಇದು. ನನಗೆ ಈ ಫೂಟ್ಗಿಂತ ಇದರಲ್ಲಿ ಇಷ್ಟ ಆಗುತ್ತೆ, ಹಂಗಾಗಿ ಇದೊಂದು ಸ್ವಲ್ಪ ಮಧ್ಯದ ಸ್ಪೇಸ್ ಏನಿದೆ ಅದು ಇದಕ್ಕಿಂತ ಜಾಸ್ತಿ ಇದರೊಳಗಿರುತ್ತೆ, ಹಂಗಾಗಿ ಈ ಫೂಟನ್ನು ತೆಗೆದುಕೊಂಡಿದ್ದೀನಿ. ಇಲ್ಲ ಅಕಸ್ಮಾತು ನೀವೇನಾದರೂ ಇದರಲ್ಲಿ ಹಾಕಿದಾಗ ಇದು ಕರೆಕ್ಟಾಗಿ ಸೂಜಿ ಏನು ಮಾಡುತ್ತೆ, ಸೆಂಟ್ರಿಗೆ ಬರುತ್ತೆ. ನೋಡ್ಕೊಂಡು ಇಲ್ಲಿಗೆ ಏನಾದರೂ ಒಂದು ಸ್ವಲ್ಪ ಪೇಪರ್ ಕ್ಯಾನ್ವಾಸ್ ಆ ಥರದ್ದನ್ನು ಇಲ್ಲಿಗೊಂದು ಸ್ವಲ್ಪ ಇಟ್ಬಿಟ್ಟು ಇಕ್ಕಿ ಹಿಂಗೆ ಮಾಡಿದಾಗ ಒಂದು ಕಡೆ ಸೈಡಿಗೆ ಹೋಗುತ್ತೆ. ನಾನು ಮಾಡ್ಕೊಂಡಿರೋದಂಗೆ ಇಲ್ಲಿ ನಟ್ಟನ್ನು ತೆಗೆದು ಮಾಡ್ತಾರೆ, ಅದು ಜಾಕ್ ಮಿಷಿನಲ್ಲಿ ಅಷ್ಟೇ ಆ ಆಪ್ಷನ್ಸ್ ಇರೋದು. ನಾರ್ಮಲ್ ಮಿಷಿನ್ಗಳಿಗೆಲ್ಲ ನೀವು ನಾನು ಏನು ಹೇಳಿದೆ ಈಗ ಒಂದು ಸ್ವಲ್ಪ ಪೇಪರ್ ಕ್ಯಾನ್ವಾಸನ್ನು ಇಲ್ಲಿ ಇಟ್ಬಿಟ್ಟು ಒಂಚೂರು ಇಲ್ಲಿ ಗಿಡಿಯಷ್ಟು ಇಟ್ಬಿಟ್ಟು ಇಲ್ಲಿಗಿಕ್ಕರೆ ಅವಾಗ ಸೂಜಿ ಒಂದು ಸ್ವಲ್ಪ ಈ ಫೂಟ್ ಈ ಕಡೆಗೆ ಬರುತ್ತೆ, ಸೂಜಿ ಒಂದು ಸ್ವಲ್ಪ ಈ ಕಡೆಗೆ ಬರುತ್ತೆ, ಅವಾಗ ನಿಮಗೆ ಸರಿ ಹೋಗುತ್ತೆ. ಈಗ ನಾನು ತೋರಿಸ್ತೀನಿ, ನಾನು ಹತ್ರದಿಂದ ತೋರಿಸ್ತೀನಿ ನೋಡಿ. ನೋಡಿ, ಸೆಂಟ್ರಲ್ ಕರೆಕ್ಟಾಗಿ 1 ಇಂಚ್ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಕರೆಕ್ಟಾಗಿ ಸೆಂಟ್ರಿಗೆ ಹಿಂಗೆ ಇಟ್ಕೊಳ್ಳಿ ನೀವು ಒಂದು. ಆಮೇಲೆ ಫಸ್ಟು ಒಂದು ಸ್ವಲ್ಪ ಬಿಟ್ಬಿಟ್ಟು ನಾವೇನು ಮಾಡಬೇಕು, ನೀಟಾಗಿ ಇಲ್ಲಿ ಇಟ್ಕೊಳ್ಳೋಣ. ನೋಡ್ತಾ ಇರ್ಬೋದು ನನಗಿಲ್ಲಿ ಪೈಪಿಂಗ್ ಮಾಡೋದಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟು ಜಾಗ ಅಲ್ಲಿದೆ. ನೋಡಿ, ಸ್ಟಾರ್ಟಿಂಗ್ ಹಿಂಗಿಟ್ಬಿಟ್ಟು ನೋಡಿ ಈ ಥರ. ಈಗ ನಾನು ಸ್ಟಾರ್ಟ್ ಮಾಡಿದೆ. ಸೆಂಟರ್ಗೆ ಇರಬೇಕು ನಮ್ಮ ದಾರ ಏನಿದೆ ಅದು ಸೆಂಟರ್ಗೆ ನೀಟಾಗಿ ಹಿಂಗೆ ಇಟ್ಕೊಂಡು ಈ ಬಟ್ಟೆ ಎರಡೂ ಕೂಡ ಹಿಂಗೆ ನೀಟಾಗಿ ಹಿಂಗಿರೋ ಥರ ನೋಡಿಕೊಂಡು ನೀವು ಕೊಟ್ಕೊಂಬನ್ನಿ. ಒಂದು ಸ್ವಲ್ಪ ಅದು ಫಸ್ಟು ಸ್ಟಾರ್ಟಿಂಗ್ ಸೆಟ್ ಆಗೋ ತನಕ ಅಷ್ಟೇ, ಆಮೇಲೆ ಸೆಟ್ ಆದಮೇಲೆ ನಿಮಗೇನಿಲ್ಲ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ನೀವು ಗೋಲ್ಡ್ ಏನಾದರೂ ಆದರೆ ಈ ರೀತಿ ಲಾಂಗಾಗಿ ನಾವು ಕಟ್ ಮಾಡಿಕೊಂಡು ಕ್ರಾಸ್ ಕಟ್ ಮಾಡ್ಕೊಬೇಕು. thread piping ಗೆ ಸ್ಟ್ರೈಟ್ ಪೀಸ್ ಕಟ್ ಮಾಡ್ಕೊಬೇಡಿ. ನೋಡಿ, ಇಲ್ಲಿ ನಾನು ಸ್ಪೇಸನ್ನು ಬಿಟ್ಕೊಂಡಿರೋದ್ರಿಂದ ನೋಡಿ ಸೂಜಿ ಈ ಕಡೆಗೆ ಬರ್ತಾಯಿದೆ. ನೋಡಿ, ಈ ರೀತಿ ನೀಟಾಗಿ ಸೆಂಟ್ರಿಗೆ ಕೊಟ್ಕೊಂಡು ನೀವು ಅಬ್ಸರ್ವ್ ಮಾಡ್ಬೋದು ನಂದು ಸೂಜಿ ಎಲ್ಲಿಗೆ ಬರ್ತೈತೆ ಅಂತ ನೋಡಿ ಅಬ್ಸರ್ವ್ ಮಾಡಿ. ಆ ಥರ ಮಾಡಿಕೊಂಡ್ರೆ ನಿಮಗೆ thread piping ಅನ್ನೋದು ಎಷ್ಟು ನೀಟಾಗಿ ಬರುತ್ತೆ. thread piping ಅಂದರೆ ನೋಡಿ, ಎಲ್ಲಿ ಎಡ್ಜಿಗೆ ನೀಟಾಗಿ ಎಡ್ಜಿಗೆ ಸ್ಟಿಚ್ ಬಂದಿದೆ, ಎಲ್ಲೂ ಒಂಚೂರು ಆ ಕಡೆ ಈ ಕಡೆ ಹೋಗಲ್ಲ. ನೋಡಿ, ಈ ಥರ ಬರಬೇಕು thread piping. ತುಂಬಾ ಈಸಿ, ನೀವು ಯಾವ ಕಲರ್ ಬೇಕಾದರೂ ಮಾಡ್ಕೊಬೋದು. ನೋಡಿ, ಈ ರೀತಿ ಹೊಲ್ಕೊಂಡು ಹೋಗ್ಬಿಡೋದಷ್ಟೇ. ಈ ಸೆಂಟರ್ ಸ್ಪೇಸ್ ಏನಿದೆ ಇದು ನಾರ್ಮಲ್ ಫೂಟ್ಗಿಂತ ಜಾಸ್ತಿ ದೊಡ್ಡದಾಗಿರುತ್ತೆ. ನೀವು ನಾರ್ಮಲ್ ಮಿಷಿನ್ಗೂ ಕೂಡ ಇದೇ ಥರ ಫೂಟ್ಗೂ ಕೂಡ ಮಾಡ್ಕೊಬೋದು. ನೋಡಿ, ಈ ರೀತಿ ಫುಲ್ ಹೊಲ್ಕೊಂಬಿಡ್ತೀನಿ. ಒಂದು ಬ್ಲೌಸ್ಗಾಗೋಷ್ಟು ನೀಟಾಗಿ ಹೊಲ್ಕೊಬೇಕು. ಆವಾಗ ನೀವೇ ನಿಮ್ಮ ಬ್ಲೌಸ್ಗೆ ನೀವೇ thread piping ನ್ನು ಮಾಡ್ಕೊಬೋದು. ಸರಿ, ಈಗ ನಾವು ಗೋಲ್ಡ್ ಬಟ್ಟೆಲಿ ಹೊಲ್ಕೊಂಡ್ವಿ. ಈಗ ಏನಾದರೂ ಅಕಸ್ಮಾತು ನಿಮ್ಮ ಹತ್ರ ಒಂದು ಚಿಕ್ಕ ಪೀಸ್ ಇತ್ತು, ಅದರಲ್ಲೇ ಯಾವ ರೀತಿ ಮಾಡ್ಕೊಳೋದು ಅಂದರೆ ನೋಡಿ, ಕ್ರಾಸಾಗಿ ಕಟ್ ಮಾಡ್ಕೊಬೇಕು. ಇಲ್ಲಿಂದ ಹಿಂಗೆ ಕ್ರಾಸಾಗಿ ಇದೊಂದು ಪೀಸನ್ನು ಇಟ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಕ್ರಾಸಾಗಿ ತೆಗೆದುಕೊಳ್ಳಿ. ಅವಾಗ ಮಾತ್ರನೇ ನಿಮ್ಮ thread piping ಏನಿದೆ ಅದು ನೀಟಾಗಿ ಬರೋದು. ಈ ರೀತಿ ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇವನ್ನ ಜೋಡಿಸ್ಕೊಬೇಕು. ಈಗ ಜೋಡಿಸ್ಕೊಳ್ಳೋಣ. ಇವನ್ನ ಯಾವ ರೀತಿ ಜೋಡಿಸ್ಕೊಬೇಕು ಅಂದರೆ ನೋಡಿ, ಈ ರೀತಿ ಇರುತ್ತಲ್ಲ, ಈ ಥರ ಹಿಂಗೆ ಇಟ್ಕೊಳ್ಳಿ, ಅಪೋಸಿಟ್ಟು ವಿ ಥರ. ಅದನ್ನು ಒಂದ್ರ ಮೇಲೊಂದು ನೀಟಾಗಿ ಹಿಂಗೆ ಜೋಡಿಸ್ಕೊಂಡು ಏನು ಈ ಮೂಲೆ ಇರುತ್ತಲ್ಲ, ಈ ಮೂಲೆ ಮತ್ತು ಈ ಮೂಲೆಗೆ ಇಲ್ಲಿಂದ ಹಿಂಗೆ ಸ್ಟಿಚ್ ಹಾಕ್ಬೇಕು. ಈ ಎರಡು ಮೂಲೆಗೂ ಸೇರಿಸಿ ಸ್ಟಿಚ್ ಹಾಕೋಣ. ಮತ್ತೆ ಏನು ಮಾಡಬೇಕು, ಇನ್ನೊಂದು ಪೀಸನ್ನು ಹಿಂಗೆ ತೆಗೆದುಕೊಂಡು ಏನು ಇರುತ್ತೋ ಈಗ ಹಿಂಗಿರುತ್ತಲ್ಲ ಇದ್ರ ಮೇಲೆ ಆಪೋಸಿಟ್ ಇನ್ನೊಂದು ಪೀಸನ್ನು ಈ ರೀತಿ ನೀಟಾಗಿ, ಅಂದರೆ ಸೇಮ್ ಸೇಮ್ ಕಡೆ ಕೂಡಿಸ್ಬಾರ್ದು, ಅದರ ಆಪೋಸಿಟ್ ವಿರುದ್ಧವಾಗಿ ಒಂದು ಪೀಸನ್ನು ಇಟ್ಟು ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ನಿಮ್ಗೆ ಹತ್ತತ್ರ 4ರಿಂದ 5 ಪೀಸ್ಗೆ 1 ಮೀಟ್ರಷ್ಟು ನಮಗೇನಾಗುತ್ತೆ ಬಟ್ಟೆ ಪೈಪಿಂಗ್ ಥ್ರೆಡ್ ಕೊಡೋದಕ್ಕೆ ರೆಡಿ ಆಗುತ್ತೆ. ನಾರ್ಮಲ್ ಒಂದು ಬ್ಲೌಸ್ಗೆ ಇಷ್ಟ ಆದರೆ ಸಾಕಾಗುತ್ತೆ. ನೋಡಿ, ಈಗ ನೀಟಾಗಿ ಹೊಲ್ಕೊಂಡೆ ನಾನು.
ಇಲ್ಲಿ ನೋಡಿ, ನಾನು thread piping ಇದನ್ನು ಯೂಸ್ ಮಾಡ್ಕೊತೀನಿ. ಈಗ ಏನು stitch ಮಾಡ್ತೀನಿ ಆ ಬ್ಲೌಸ್ಗೆ ಯೂಸ್ ಮಾಡ್ಕೊತೀನಿ ಇದನ್ನು. ಆಮೇಲೆ ಹಿಂಗೆ ಬಿಟ್ಕೊಬಾರ್ದು ಇದನ್ನು. ಒಂದು ಕಾಲು ಇಂಚು, ಇದು ಹಾಫ್ ಇಂಚ್ ಇದೆ, 1 ಇಂಚಿಗೆ ಮಾಡ್ಕೊಂಡಿದ್ವಲ್ಲ, ಮಡಿಸಿದಾಗ 1 ಇಂಚ್ ಆಗಿರುತ್ತೆ, ಹಾಫ್ ಇಂಚು. ಇದನ್ನು ನಾವು ಒಂದು ಕಾಲು ಇಂಚಷ್ಟು, ಒಂದು ಕಾಲು ಇಂಚ್ಗಿಂತ ಸ್ವಲ್ಪ ಜಾಸ್ತಿ, ಅಂದರೆ ನಾವು ಮಾರ್ಜಿನ್ಗೆ ಅಂತ ಏನು ಬಿಟ್ಟಿರ್ತೀವಿ ಅಷ್ಟಕ್ಕೆ ಬರೋ ಥರ ನೋಡಿಕೊಂಡು ನೀಟಾಗಿ ನೀವು ಕಟ್ ಮಾಡ್ಕೊಂಬಿಡ್ಬೇಕು. ಇದನ್ನು ಫುಲ್ಲು ಬಿಟ್ಕೊಂಡಿರಬಾರ್ದು, ಇಲ್ಲಾಂದರೆ ನಮಗೆ ಲೆಕ್ಕ ಸಿಗಲ್ಲ, ಮತ್ತು stitch ಮಾಡೋದಕ್ಕೂ ಕೂಡ ಫಿನಿಶಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಜಾಸ್ತಿ ಒಂದು ಕಡಿಮೆ ಇರುತ್ತಲ್ಲ, ನಿಮಗೆ ಗೊತ್ತಾಗಲ್ಲ ಎಷ್ಟು stitch ಹಾಕಬೇಕು ಅಂತ. ಹಿಂಗೆ ಮಾಡ್ಕೊಂಬಿಟ್ಟಾಗ ಒಂದೇ ಸಮಕ್ಕೆ ನಿಮಗೆ ಗೊತ್ತಾಗುತ್ತೆ ನಾವು ಎಷ್ಟು ಸ್ಟಿಚ್ಚನ್ನು ಹಾಕ್ಕೊಬೇಕು ಅಂತ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಒಂದು ಪಟ್ಟಿ ಥರ ನೀಟಾಗಿ ನೋಡಿ ಒಂದೇ ಸಮಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಈಸಿಯಾಗಿ ನಾವು ಅಟ್ಯಾಚ್ ಮಾಡ್ಬೋದು. ಈಗ ನಾರ್ಮಲ್ಲಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈಗ ಏನು ಹೊಲ್ಕೊಂಡ್ವಿ ಇವನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, 1 ಮೀಟ್ರಷ್ಟು 4ರಿಂದ 5 ಪೀಸ್ಗೆ ಸ್ವಲ್ಪ ಚಿಕ್ಕ ಬಟ್ಟೆನಲ್ಲೇ ಒಂದು ಬ್ಲೌಸ್ಗಾಗೋಷ್ಟು ನಾನು ರೆಡಿ ಮಾಡಿಕೊಂಡೆ. ನೀಟಾಗಿ ಹಿಂಗೆ ಕಟ್ ಮಾಡ್ಕೊಳ್ಳಿ. ಈಗ ಇದನ್ನು ನಾವೇನು ಮಾಡೋಣ ನೋಡಿ, ಈ ರೀತಿ ಒಂದು ಪೀಸ್ ಆಯಿತು ನೋಡಿ, 1 ಮೀಟ್ರಷ್ಟು ಆಯಿತು. ಈಗ ಇದನ್ನು ಇದು ಅಷ್ಟೇ ಸೇಮ್ ಮೆಥಡಲ್ಲಿ thread piping ಮಾಡ್ಕೊಳ್ಳಿ ಅಷ್ಟೇನೇನೆ, ಕಷ್ಟನೇ ಆಗಲ್ಲ ನಿಮಗೆ thread piping ಮಾಡ್ಕೊಳ್ಳೋದಕ್ಕೆ. ಸ್ಟಾರ್ಟಿಂಗ್ ಒಂದು ಕಾಲು ಇಂಚಷ್ಟು ಅಥವಾ ಅರ್ಧ ಇಂಚಷ್ಟು ನೀವು ಎಕ್ಸ್ಟ್ರಾ ತೆಗೆದುಕೊಳ್ಳಿ, ಇಲ್ಲಾಂದ್ರೆ ಅಲ್ಲಿ ಹಿಡ್ಕೊಂಡಂಗೆ ಆಗ್ತಾ ಇರುತ್ತೆ. ಒನ್ ಸೈಡೆಡ್ ಫೂಟ್ ಹಾಕಿದಾಗ ನೀಟಾಗಿ ಹೋಗ್ಬಿಡುತ್ತಿಲ್ಲ ಅಂತಲ್ಲ, ಆದರೆ ಈ ಫೂಟಲ್ಲಿ ಸ್ವಲ್ಪ ನೀವು ಎಳ್ಕೊಬೇಕು, ಬಟ್ಟೆಯನ್ನು ಎಳ್ಕೊಬೇಕಾಗತ್ತೆ, ಅದು ಮುಂದಕ್ಕೆ ಹೋಗಲ್ಲ. ನೋಡಿ, ಈ ರೀತಿ ಎಳ್ಕೊಳ್ಳಿ. ನೀವು ಯಾವುದೇ ಕಲರ್ ಪಟ್ಟೆ ಇದು ಬಟ್ಟೆ ಆದರೂ ಕೂಡ ನೀವೇ ತಯಾರು ಮಾಡ್ಕೊಬೋದು thread ಪೈಪಿಂಗನ್ನು. ನಾನು ಯಾವುದೇ ಕಾರಣಕ್ಕೂ ತರಲ್ಲ, thread ಪೈಪಿಂಗನ್ನು ತರಲ್ಲ. ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ thread piping ಅನ್ನೋದು ಬರುತ್ತೆ ಅಂದರೆ ನಾರ್ಮಲ್ ಫೂಟಲ್ಲಿ. ನಿಮ್ಗೆ ಅದಕ್ಕೆ ಫೂಟಿಗೆ ಬೇರೆ ದುಡ್ಡು ಕೊಟ್ಟು ತರಬೇಕು ಆ ಥರದ್ದೇನಿಲ್ಲ. ಆದರೆ ಇನ್ನೊಂದು ಹೇಳ್ತೀನಿ, ನೀವೇನಾದರೂ ವರ್ಕ್ ಬ್ಲೌಸನ್ನು stitch ಮಾಡ್ತೀನಿ ಅಂದರೆ ನಾವು ಯೂಸ್ ಮಾಡಲೇಬೇಕು ಒನ್ ಸೈಡೆಡ್ ಫೂಟನ್ನು. ನಾನಿಲ್ಲಿ ಯಾವುದು ಸ್ಕಿಪ್ ಮಾಡಿ ಆ ಥರ ನಿಮ್ಮ ಮುಂದೆನೇ stitch ಮಾಡ್ತಾಯಿದ್ದೀನಿ, ನಿಮ್ಮ ಮುಂದೆನೇ ತೋರಿಸ್ತೀನಿ. ನಾನು ಯಾವುದನ್ನು ಕೂಡ ಸ್ಕಿಪ್ ಮಾಡ್ತಾ ಇಲ್ಲ ನಾನು, ಅಥವಾ ಹೊಲ್ದ್ಬಿಟ್ಟು ಫುಲ್ ಆದಮೇಲೆ ತೋರಿಸೋದು ಆ ಥರ ಏನೂ ಮಾಡ್ತಾಯಿಲ್ಲ.
ನೋಡಿ, ಫುಲ್ಲು ಎಷ್ಟು ನೀಟಾಗಿ. ಇನ್ನು ಗೋಲ್ಡ್ ಕಲರ್ ಬಟ್ಟೆಗಿಂತ ನಮ್ಗೆ ಈ ಬಟ್ಟೆಗಳಲ್ಲೇ ಚೆನ್ನಾಗಿ ಪೈಪಿಂಗ್ ಅನ್ನೋದು ಸಣ್ಣದಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದೇನು ಪದೇ ಪದೇ ತೋರಿಸ್ತಾರೆ ಅಂದ್ಕೊಬೇಡಿ. ಪಾಪ ಎರಡು ಸಲ ಕಮೆಂಟ್ ಮಾಡಿದ್ರು ಅವರು, ನೀವು ಅದ್ರ ಬಗ್ಗೆ ಏನು ಹೇಳಲಿಲ್ಲ ಅಂತ. ಹೊಸಬ್ರು ಇರಬೇಕು ಅದಕ್ಕೆ. ನೋಡಿ, ಈಗ ತೋರಿಸ್ತೀನಿ ನೋಡಿ ನಾನು ಎಷ್ಟು ಚೆನ್ನಾಗಿ thread piping ನೋಡಿ, ಎಷ್ಟು ಸಣ್ಣದಾಗಿ ಎಡ್ಜಿಗೆ thread piping ಅನ್ನೋದು ಬಂದಿದೆ ಅಂದ್ಬಿಟ್ಟು. ಇದನ್ನು ಅಷ್ಟೇ ನಾನು ಇದನ್ನು ಯೂಸ್ ಮಾಡ್ಕೊತೀನಿ ಫ್ರೆಂಡ್ಸ್, ಯಾಕಂದರೆ ಇದು ಸ್ಯಾರಿದೆ ಬ್ಲೌಸ್, ಸ್ಯಾರಿ ಪೀಸು. ಇದು ನೆಕ್ಸ್ಟ್ ಬ್ಲೌಸಲ್ಲಿ stitch ಮಾಡಬೇಕಾದ್ರೆ ಯೂಸ್ ಮಾಡ್ಕೊತೀನಿ. ಎಷ್ಟು ನೀಟಾಗಿ ನೀವು ಅನ್ಕೊತೀರ ಈ ಫೂಟಲ್ಲಿ ಬರುತ್ತಾ ಅಂತ, ಖಂಡಿತವಾಗ್ಲೂ ಬಿಚ್ಚಿ ತೋರಿಸ್ತೀನಿ ರೀ ನಾನು ಆ ಫೂಟನ್ನು ಏನು ಯಾವ ಥರ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಾನು ತೋರಿಸ್ತೀನಿ ನೋಡಿ. ಎಲ್ಲೂ ಒಂದು ಚೂರು ಕೂಡ ಏನೂ ಆಗಿರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು thread piping ಎಡ್ಜಿಗೆ ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಅಷ್ಟು ನೀಟಾಗಿ ಚೂರು ಆ ಕಡೆ ಈ ಕಡೆ ಇಲ್ದಂಗೆ ಬರುತ್ತೆ ನೋಡಿ. ಫುಲ್ಲು ನಿಮ್ಮ ಮುಂದೆನೇ ಹೊಲ್ದಿದ್ದೀನಿ, ನಿಮ್ಮ ಮುಂದೆನೇ ತೋರಿಸಿದ್ದೀನಿ. ಸಣ್ಣದಾಗಿ ಆದಷ್ಟು ಸಣ್ಣಗಿರೋ thread ಪೈಪಿಂಗನ್ನು ತೆಗೆದುಕೊಳ್ಳಿ. ಈಗ ತೋರಿಸ್ತೀನಿ ನೋಡಿ, ಫೂಟನ್ನು ಬಿಚ್ಚಿ ತೋರಿಸ್ತೀನಿ ನಾನು. ಸುಮಾರು ಸಲ ತೋರಿಸಿದ್ದೀನಿ, ಆದ್ರೂ ನೋಡಿ ಇಲ್ಲಿ ಒಂದು ಚೂರು, ನಾನು ಇಲ್ಲೊಂದು ಚೂರು ಹಾಕ್ಕೊಂಡಿದ್ದೀನಿ ಸಾಕು ಅಂದ್ಬಿಟ್ಟು. ಇಲ್ಲೊಂದು ಒಂದು ಸ್ವಲ್ಪ ದಪ್ಪ ಆಗ್ಬಿಟ್ಟಿತ್ತು ಜಾಸ್ತಿ, ಸೂಜಿಗೆ ಟಚ್ ಆಗ್ತಾ ಇತ್ತು ಬಂದು, ಹಂಗಾಗಿ ಒಂದು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು, ಸಾಕಾಗುತ್ತೆ. ಇಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಕೆಳಗಡೆ ಗಮ್ ಹಾಕ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಟಚ್ ಆಗ್ತಾ ಐತೆ, ಅಷ್ಟನ್ನು ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿ ಗಮ್ ಹಾಕ್ಬಿಟ್ಟು ನೋಡಿ ಇಲ್ಲಿ ಪೇಪರನ್ನು ಹಾಕಿದ್ದೀನಿ. ಇಷ್ಟು ಹಾಕಿರೋದಕ್ಕೆ ಸಾಕಾಗ್ತೈತೆ ನನಗೆ. ಈ ಏನು ಎಡ್ಜಿದೆ ಇದು ಕಂಬದ್ದು, ಅದು ಹೋಗಿ ಕರೆಕ್ಟಾಗಿ ಅಲ್ಲಿ ಕೂರುತ್ತೆ. ಆವಾಗ ಒಂದು ಸ್ವಲ್ಪ ಕ್ರಾಸಾಗಿ ನೋಡ್ತಾ ಇರ್ಬೋದು, ಕ್ರಾಸಾಗಿರುತ್ತೆ. ಆಮೇಲೆ ಇನ್ನೊಂದು ಹೇಳಬೇಕು, ಒಂದು ಲೇಯರ್ ಹಾಕ್ಕೊಳ್ಳಿ ನೀವು, ನಿಮ್ಮ ಫೂಟ್ ಮೇಲೂ ಡಿಪೆಂಡ್ ಆಗುತ್ತೆ. ಕೆಲವೊಂದು ಫೂಟ್ಗಳಿಗೆ ಬೇಕಾಗಿಲ್ಲ, ಕೆಲವೊಂದು ಫೂಟ್ಗಳಿಗೆ ಬೇಕಾಗಿರುತ್ತೆ. ನೋಡಿ ಈಗ ತೋರಿಸ್ತೀನಿ ನಾನು. ಸೆಂಟ್ರಿಗೆ ಬಂತು, ಒಂದು ಸ್ವಲ್ಪ ಸೆಂಟ್ರಿಗೆ ಬಂದಿದೆ ನೋಡಿ, ಸ್ವಲ್ಪ ಸೆಂಟ್ರಿಗೆ ನನಗೆ ಕೂರ್ತು. ಆಮೇಲೆ ಏನು ಮಾಡ್ತೀನಿ ಈಗ ಇದನ್ನು ನೋಡಿ, ಸ್ವಲ್ಪ ಹಿಂಗೆ, ಸ್ವಲ್ಪ ಅಷ್ಟೇ, ತುಂಬ ಪ್ರೆಷರ್ ಹಾಕಬೇಡಿ. ಈಗ ನೋಡಿ ಸೈಡ್ಗೋಯ್ತು, ಸೈಡ್ಗೋಯ್ತು. ಈಗ ಏನಿಲ್ಲ, ಸೈಡಲ್ಲೇ ಇರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್ ಯಾವ ರೀತಿ thread piping ಮಾಡೋದಕ್ಕೆ ರೆಡಿ ಮಾಡ್ಕೊಬೇಕು ಅಂತ.